ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕದಿದ್ದರೆ ಅಭಿವೃದ್ಧಿ ಕೆಲಸ ಡ್ರಾಪ್. ಉಸ್ತುವಾರಿ ಸಚಿವ ಹೀಗೆ ಹೇಳಿದ್ದು ಯಾಕೆ? ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಅಭಿವೃದ್ಧಿ ಕೆಲಸದ ಜಟಾಪಟಿ ಶುರುವಾಗಿದೆ. ಇದರ ಬೆನ್ನಲ್ಲೇ ನಗು ನಗುತ್ತಲೇ ಜನರಿಗೆ ಸಚಿವ ಎನ್ ಚಲುವರಾಯಸ್ವಾಮಿ ಎಚ್ಚರಿಕೆ ಮಾತನ್ನ ಹೇಳಿದ್ದಾರೆ. ಅಭಿವೃದ್ಧಿ ಕೆಲಸ ಆಗಬೇಕು ಅಂದ್ರೆ ನಮ್ಮ ಅಭ್ಯರ್ಥಿಗೆ ಮೊದಲು ಮತ ಹಾಕಿ ಎಂದು ನಾಗಮಂಗಲ ತಾಲೂಕಿನ ಪ್ರಚಾರ ಕಾರ್ಯದ ವೇಳೆ ಮಾತನಾಡಿದ್ದಾರೆ. ಗ್ರಾಮದಲ್ಲಿನ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂತೆ ಕೇಳಿದ ಜನರಿಗೆ ಇಂಥ ಉಡಾಫೆ ಉತ್ತರವನ್ನು ಸಚಿವರು ನೀಡಿದ್ದಾರೆ.
ಮಾತಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಅಲ್ಲಿಂದ ಆಚೆಗೆ ಜಲ್ಲಿ ಅಂದವ್ರೆ,
ಇಲ್ಲ, ಅದ್ನುವೇ ಈಗ ಹೇಳಿ ಕೇಳು.
ಆ ಜಲ್ಲಿ ಒಂಚೂರು ಅಷ್ಟೇ.
ಈ ಏ ಒಂದ್ ನಿಮಿಷ, ಈ ಈ ರಸ್ತೆ ಒಂದ್ ಕೋಟಿ ಮುಗಿದ್ಮೇಲೆ ಈ ರಸ್ತೆ ಈ ರಸ್ತೆ ಮುಗಿದ್ಮೇಲೆ ಮತ್ತೆ ಈಗ ಐದ್ ಕೋಟಿ ಸ್ಯಾಂಕ್ಷನ್ ಆಗ್ತಾ ಇದೆ.
ಹಾ, ಆಯ್ತು.
ಅದು ನರಗ್ಲಿ ಗಂಟು ಹೋಗಿ ಅಲ್ಲಿ ಗಂಡಿನ ಕೊಪ್ಲು ಹೆಣ್ಣಿನ ಕೊಪ್ಲು ಐದು ಅಲ್ಲಿ ಗಂಟು ರಸ್ತೆ ಆಗುತ್ತೆ. ಅದು ಅದು ರಸ್ತೆ ಆಗುತ್ತೆ, ಗೊತ್ತಾಯ್ತಾ?
ಊರೊಳಗಡೆ
ಆ ರಸ್ತೆನೂ ಆಗುತ್ತೆ. ಆಮೇಲೆ ಈ ಗುಡ್ಡನಹಳ್ಳಿಯಿಂದ ಮುಂದಕ್ಕೆ ಕೇಳಿಲ್ಲ, ಅದನ್ನ ಪೂಜೆ ಮಾಡಲ್ಲ. ಈಗ ಅದ್ ಮಾಡಿದೀನಿ ಶಾಂಪಲ್ಗೆ ನಿಮ್ಗೆ ಗೊತ್ತಾಗಲಿ ಅಂತ. ಅದನ್ನ ಮಾಡಲ್ಲ. ಓಟ್ನ ಫುಲ್ ಹಾಕಿದ್ರೆ ಕೆಲ್ಸ, ಇಲ್ಲದೆ ಇದ್ರೆ
ಅಣ್ಣ, ಹಾ, ಆಟದಲ್ಲಿ ಊರೊಳಗಡೆ ತಿರ್ಗಾಡಕ್ ಆಯ್ತಲ್ಲ, ಜಲ್ಲಿ ಹಣ್ಬಿಟ್ಟು ಬಿಟ್ಬಿಟ್ಟು ಹೊರ್ಟೋಗಿದ್ರು.
ಎಲ್ಲಿ
ಇದು ಒಂದ್ ಕಿಲೋಮೀಟರ್ ಮಾತ್ರ ಹೇಳಿದ್ರೆ ಈಗ ಒಳಗಂಟ ಆಗುತ್ತೆ, ಅಲ್ಲಿಂದ ಆಚೆ ಕೆಲಸ ಇಲ್ಲ.
ಒಂದ್ ನಿಮಿಷ ಅದ್ ಯಾರ್ ಮಾಡ್ತಾ ಇರೋದು?
ಸೀಜೆ ಜಲ್ಲಿ ಹಣ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಣ್ಣ. ನಾವೆಲ್ಲ ಎಲೆಕ್ಷನ್ ಅಲ್ಲಿ ನಿಮಗ್ ಮಾಡ್ತೀವಿ ಅಂದ್ಬಿಟ್ಟು ಕೆಲಸ ಅರ್ಧಕ್ಕೆ.